ಕನ್ನಡ ತಾಯಿ ಕನ್ನಡ ಶಾಲೆ by Sudharshan Reddy K R. ಈ ಒಂದು ಹಾಡನ್ನು ಸ್ವಂತ ರಚನೆ ಮಾಡಿ ಹಾಡ್ತಾ ಇದ್ದೇನೆ. ಸರ್ಕಾರಿ ಶಾಲೆ ನಿನ್ನ ಕರೆಯುತ್ತಿದೆ, ಬನ್ನಿ ಬನ್ನಿ ಅಂತಿದೆ. ಇಂಗ್ಲೀಷು ಪಾಠ ಸಹ ಹೇಳುತ್ತಿದೆ, ಎಷ್ಟೋ ಕಲಿಸುತ್ತಿದೆ. ಸರ್ಕಾರಿ ಶಾಲೆ ನಿನ್ನ ಕರೆಯುತ್ತಿದೆ, ಬನ್ನಿ ಬನ್ನಿ ಅಂತಿದೆ. ಇಂಗ್ಲೀಷು ಪಾಠ ಸಹ ಹೇಳುತ್ತಿದೆ, ಎಷ್ಟೋ ಕಲಿಸುತ್ತಿದೆ. ಬಾ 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 ಹೋಗೋಣ ಸರ್ಕಾರಿ ಶಾಲೆಗೆ, ಬಾ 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 ಹೋಗೋಣ ಸರ್ಕಾರಿ ಶಾಲೆಗೆ. ಪೈಸೆ ಆದರೂ ಖರ್ಚಿಲ್ಲ ತಾಯಿ ಶಾಲೆಗೆ. ಸರ್ಕಾರಿ ಶಾಲೆ ನಿನ್ನ ಕರೆಯುತ್ತಿದೆ, ಬನ್ನಿ ಬನ್ನಿ ಅಂತಿದೆ. ಇಂಗ್ಲೀಷು ಪಾಠ ಸಹ ಹೇಳುತ್ತಿದೆ, ಎಷ್ಟೋ ಕಲಿಸುತ್ತಿದೆ. ಸಾವಿರ ಸಾವಿರ ಖರ್ಚುನಿಂದ ದೂರ ಹೋಗಬೇಡ, ತಂದೆ ತಾಯಿಯ ಪ್ರೇಮವಿದ್ದರೇನೆ ಮುದ್ದು. ಸಾವಿರ ಸಾವಿರ ಖರ್ಚುನಿಂದ ದೂರ ಹೋಗಬೇಡ, ತಂದೆ ತಾಯಿಯ ಪ್ರೇಮವಿದ್ದರೇನೆ ಮುದ್ದು. ನಡಿ ನಡಿ ಅರೆರೆರೆ ನಡಿ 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 ಹೋಗೋಣ ಸರ್ಕಾರಿ ಶಾಲೆಗೆ. ಪೈಸೆ ಆದರೂ ಖರ್ಚಿಲ್ಲ ತಾಯಿ ಶಾಲೆಗೆ. ಸರ್ಕಾರಿ ಶಾಲೆ ನಿನ್ನ ಕರೆಯುತ್ತಿದೆ, ಬನ್ನಿ ಬನ್ನಿ ಅಂತಿದೆ. ಇಂಗ್ಲೀಷು ಪಾಠ ಸಹ ಹೇಳುತ್ತಿದೆ, ಎಷ್ಟೋ ಕಲಿಸುತ್ತಿದೆ. ಡಿ ಡಿ ಬಿ ಡಿ ಪೂರ್ಣಗೊಂಡವರು ಟೆಟ್ಟುನಲ್ಲಿ ಪಾಸಾಗಿ ಡಿ ಎಸ್ ಸಿ ಗೆದ್ದವರು. ಡಿ ಡಿ ಬಿ ಡಿ ಪೂರ್ಣಗೊಂಡವರು ಟೆಟ್ಟುನಲ್ಲಿ ಪಾಸಾಗಿ ಡಿ ಎಸ್ ಸಿ ಗೆದ್ದವರು. ಅನುಭವವಿರೋ ಅಧ್ಯಾಪಕರೆಲ್ಲರೂ, ಅನುಭವವಿರೋ ಅಧ್ಯಾಪಕರೆಲ್ಲರೂ ಸರ್ಕಾರಿ ಶಾಲೆಯಲ್ಲಿ ಪಾಠ ಮಾಡುತ್ತಿದ್ದಾರೆ. ನಡಿ ನಡಿ ಅರೆರೆರೆ ನಡಿ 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 ಹೋಗೋಣ ಸರ್ಕಾರಿ ಶಾಲೆಗೆ. ಪೈಸೆ ಆದರೂ ಖರ್ಚಿಲ್ಲ ತಾಯಿ ಶಾಲೆಗೆ. ಸರ್ಕಾರಿ ಶಾಲೆ ನಿನ್ನ ಕರೆಯುತ್ತಿದೆ, ಬನ್ನಿ ಬನ್ನಿ ಅಂತಿದೆ. ಇಂಗ್ಲೀಷು ಪಾಠ ಸಹ ಹೇಳುತ್ತಿದೆ, ಎಷ್ಟೋ ಕಲಿಸುತ್ತಿದೆ. ಧನ್ಯವಾದಗಳು.